ಹೋಗಿದ್ರೆ ಚಲೋ, ನೀನು ಮತ್ತೊಬ್ರು ಯಾರು ಜಪ್ಪತ್ ಕಪಾಳಿ ಬಿಡ್ತಿದ್ರು.
ಸರ, ಇದು ವಿನಾಯಕ ಹಾಡಿದ್ರಿ ನಾವು.
ಆ ಇರ್ಲಿ, ಹೆಂಗ ಕೇಳಿದ್ರಿಲ್ಲ ನಾ ಅತ್ತಿ ಪ್ರಶ್ನೆ ಕೂತಾರ.
ಹೆಂಗಪ್ಪ? ಕೊಡ್ರಿಪ್ಪ ಪಟ್ಟ ಪಟ್ಟ.
ನನ್ನ ತಿಳಿದ ಪ್ರಕಾರ ಸಂಜೆ ಮಾಡಿ ಲಗ್ನ ಆಗ್ಯದ, ಗಂಡ ಹೆಂಡತಿ ರಾತ್ರಿ ಬಾರಕ್ ಕೂಡ್ಯಾರ, ಮುಂಜಾನೆ ಹಾಡ್ದಾರಪ್ಪ ಅಂತಂದ್ರ ಆ ಶಾಜಿ ಮಲ್ಲಿಗೆ ಹೂವ ಸೂಜಿ ಮಲ್ಲಿಗೆ ಹೂವ, ಶಾಜಿ ಮಲ್ಲಿಗೆ ಹೂವ ಸೂಜಿ ಮಲ್ಲಿಗೆ ಹಿಂಗ ನಮ್ ಸಿದ್ದಪ್ಪ ಹಾಡಿ ಹಾಡು ಹಾಡ್ದವ್ರು.
ಹಾ, ಯಾವಾದ್ರಿಪ್ಪ? ಹೌದು ಅದು ಹೌದು.
ಇನ್ನೊಂದು ಹೇಳಿದ್ರು, ಏನ್ ಹೇಳಿದ್ರು?
ಏನಂತ? ಹೌದು
ಆ ಹಳೆ ಬಂದ್ರ ಕೂಡಲೇನೆ ತಿಂಡಿ ಅಂತ ಅಂದಾನೆ. ಯಾಕೆ ತಿಂಡಿ ಅಂತ ಕೇಳಿದ್ರು. ತಿಂಡಿ ಅಂದ್ರ ಬಾಯಿ ನೀನು ತಿಳಿಯಲ್ಲ ಏನು ಒಲಿ ಅದ ಅಂತ ಕೇಳಿದ್ರು, ನನ್ ಚಪಾತಿ ಅದ ಅಂತ ಕೇಳಿದ್ರು. ನನ್ ಚಪಾತಿ ಇಲ್ಲ ಬಲಿ
ಹೌದು. ಏನಪ್ಪ ತಿಂದೇ ಬಂದಿದ್ದೇವು ನಿನ್ನ ಮಕ್ಕಳು ಹಾಕಿ.
ಚಪಾತಿ ಹಚ್ಕೊಂಡ್ ತಿಂತಾರ ಅದು ನನ್ನ ಬೆಲೆಕ ಮಾತಾಡಕ್ ಹೋಗ್ಬೇಡ್ರಿ.
ಹೌದಾ?
ಇನ್ನೊಂದು ಮಾತು ಹೇಳಿದ್ರು, ಏನು ನಮ್ಮ ಹಳೆಯಾಗ
ಏನಪ್ಪ? ಬೆನ್ನ.
ಹಾ ನಮ್ಮ ಹಳೆಯಾಗ ಒಂದು ಪ್ರಶ್ನೆ ಕೇಳ್ತೀನಿ, ಆ ತಿಂಡಿ ಅಂದಿದ್ರ ಇದ್ರ ಉತ್ತರ ಹೇಳಿದ್ರು.
ಹೌದು.
ಉತ್ತರ ನಿನಗೆ ನಿನಗೆ ಎಷ್ಟ್ ಸರಿ ಹೇಳತ್ತ ನಾನು, ಇದ್ರ ಉತ್ತರ ನಿನಗೆ ಎಷ್ಟ್ ಸರಿ ಹೇಳಿ.
ಹಾ ಹಾ.
ಅದಕ್ಕಲ್ಲೇ ಹೆಂಗಪ್ಪ ಗೊತ್ತನಿಲ್ಲ ಹೆಂಗ ಕೇಳು.
ಹೌದಾ? ಹೆಂಗಪ್ಪ? ಹೇಳ್ರಿ ಹೇಳ್ರಿಪ್ಪ.
ಆ ಇನ್ನ ಹೊಸ್ತಾಗಿ ಲಗ್ನ ಆಗಿ ಗಂಡ ಹೆಂಡತಿ ತವ್ರ ಮನೆಯಿಂದ ಏನು ಗಂಡನ ಮನೆಯಿಂದ ತವ್ರ ಮನೆಗೆ ಹೊಂಟಾಳ ಮಗಳು.
ಮತ್ತೆ ಹೊಸದಾನ ಹಳ್ಳ ಅಂತಾರ.
ಹೆಂಗ ಗಂಡನ ಕರ್ಕೊಂಡು ತವ್ರ ಮನೆಗೆ ಮನದಾಗ ಬೀಳಕೊಂಡ ಅಕ್ಕನ ಬ್ಯಾತ ಬಪ್ಪನಗ ಕಳಸಿ ಮಾಡಿನಿ ಎಂತಾಗಾತ, ಬಪ್ಪನಗ ಕಳಸಿ ಮಾಡಿನಿ ಎಂತಾಗಾತ.
ಹೌದಾ?
ಏ ಕನ ಕರೆದಾಗ ನಾನ ಹೋಗಬೇಕಲ್ಲ ಹೊತ್ತು ಬೀರಣ್ಣ ಸ್ವಂತ.
ವೀರನ ದೇವರ ಕೇಳ ಪದ ಹಾಡಿದ್ರೆ ಗಾಡಿ ಅಳಿಗಾಡ್ಬೇಕು ಗಾಡಿ
ಹಾ ಗ್ವಾಡಿ
ಬಂದಳು ಅತ್ತಿ ನಿದ್ದಿಗಣ ಬಂದಂಗ ಕಾಣ್ತದ ಕೋಡಿ
ಮಾರಿಗೆ ತಕ್ಕೊಂಬಾತಪ್ಪ ನಿಮ್ಮ ಅತ್ತಿಗೆ.
ತಕ್ಕಂದ.
ಹಾ ಹಾ.
ಬೀರನ ದೇವರ ಕೇಳಿ, ಬೀರನ ದೇವರ ಕೇಳಿ ಬಪ್ಪಣನ ಮಾತ ಏ ಏ ಮನದಾಗ ತಿಳ್ಕೊಂಡ ಅಕ್ಕನ ಬ್ಯಾತ ಅಕ್ಕನ ಬ್ಯಾತ ಅಕ್ಕನ ಬ್ಯಾತ ಬಪ್ಪನಗ ಕಳಸಿ ಮಾಡಿನಿ ಗಾತ, ಬಪ್ಪನಗ ಕಳಸಿ ಮಾಡಿನಿ ಗಾತ.
ತಮ್ಮನ ಮನಿ ಕಾಡಿ ಸಾದ, ತಮ್ಮನ ಮನಿ ಕಾಡಿ ಸಾದ ಮಾಯವನ ಚೇತ. ಏ ಬೀರೋಣ ಬರುವುದು ಅಕ್ಕಗ ಆಗಿದ್ದ ಭಾರತ, ಆಗಿದ್ದ ಭಾರತ, ಆಗಿದ್ದ ಭಾರತ. ತಮ್ಮನ ದಾರಿ ನೋಡ್ತಾಳ ಮ್ಯಾಳಿಗೆ ನಿಂತ, ತೀರುನ ದಾರಿ ನೋಡ್ತಾಳ ಮ್ಯಾಳಿಗೆ ನಿಂತ. ಕೆಮ್ಮನನ ಮಾತಾಗ ತಮ್ಮನ ತಂದೆಲ್ಲ ಅಪ್ಪಸಿ ಬರತ್ತಿದ್ದ.
ತಮ್ಮನ ಮರಿಕಾಡಿಸದ ಮಾಯವನ ಚಿತ್ತ ಬರುವುದು ಅಕ್ಕಗ ಆಗಿತ್ತ ಬರತ ಆಗಿತ್ತ ಬರತ ಆಗಿತ್ತ ಬರತ. ತಮ್ಮನ ದಾರಿ ನೋಡ್ತಾಳ ಮ್ಯಾಲಿಗೆ ನಿಂತ, ಇರುನ ದಾರಿ ನೋಡ್ತಾಳ ಮ್ಯಾಲಿಗೆ ನಿಂತ. ಆ ಕೆಮ್ಮಣನ ಮಾತ್ಯಾಗ ತಮ್ಮನ ತಂದೆಲ್ಲ ಅಪ್ಪಸಿ ಬರತೀರ್ಥ. ಅಷ್ಟರೊಳಗ ತಮ್ಮನ ದಂಡಲ್ಲಿ ಬಂದ ದಂಡಲ್ಲಿ ಬಂದ ದಂಡಲ್ಲಿ ಬಂದ. ಅಕ್ಕನ ನೆರ ತಮ್ಮನ ಮ್ಯಾಲ ಬೀತ, ತಮ್ಮನ ನೆರ ಅಕ್ಕನ ಮ್ಯಾಲ ಬೀತ. ಅಕ್ಕ ಮಾಯವಾಗ ಬಾಳ. ದಂಡಲ್ಲಿ ಬಂತ ದಂಡಲ್ಲಿ ಬಂತ ದಂಡಲ್ಲಿ ಬಂತ. ಅಕ್ಕನ ನೆರ ತಮ್ಮನ ಮ್ಯಾಲ ಬೀತ, ತಮ್ಮನ ನೆರ ಅಕ್ಕನ ಮ್ಯಾಲ ಬೀತ. ಬೀರಣ್ಣ ಮಾರಿ ನೋಡಿ ಅಕ್ಕ ಮಾಯವಾಗ ಬಾಳ.
ತೇಜಿ ಇಳದು ಬೀರು, ತೇಜಿ ಇಳದು ಬೀರು ಹಿಡ್ಕೊಂಡ ಬ್ಯಾಟ. ಕನಕನಿಗೆ ಬಿದ್ದ ಬಾಗಿಸಿ ಕಾತ, ಬಾಗಿಸಿ ಕಾತ, ಬಾಗಿಸಿ ಕಾತ. ಮಾಯವನ ಕರ್ಳ ಬಂದಂಗಾಯಿತು ಕೀತ, ಅಕ್ಕನ ಕರ್ಳ ಬಂದಂಗಾಯಿತು ಕೀತ. ಬಾಳ ಈ ಐಸಂಗ್ಯ ಗ್ರಾಮದಲ್ಲಿ ಬಹಳ ಚಂದಾಗಿ ನಡೆದ ಕಾರ್ಯಕ್ರಮ, ಬಹಳ ಸರಳ ರೂಪದಿಂದ ಸಾಗಿ ಹೊಂಟಾವ.
ಹಾ ಹೌದು ನಮ್ಮರಿಪ್ಪ ಕಾರ್ಯಕ್ರಮ ಹೌದು ಹೌದು.
ಐಸಂಗ ಗ್ರಾಮದಲ್ಲಿ ಎಲ್ಲಾ ನನ್ನ ತಂದೆ ಬಳಗಕ್ಕೂ, ನನ್ನ ತಾಯಿ ಬಳಗಕ್ಕೂ, ಮೇಲಾಗಿ ನನ್ನ ಅಣ್ಣ ತಮ್ಮದಿರ ಬಳಗಕ್ಕೂ, ಮೇಲಾಗಿ ನನ್ನ ಯೂಟ್ಯೂಬ್ ಚಾನಲ್ ಚಲನ ನನ್ನ ಅಣ್ಣ ತಮ್ಮದಿರಿಗೆ ಕೂಡ
ಹೌದು ಚಲ ಎಸ್ ಮಂದಿ ನೋಡ್, ಒಂದು ಎರಡು ಮೂರು ನಾಲ್ಕು ಐದು ಎಲ್ಲರಿಗೂ ನಮಸ್ಕಾರಗಳನ್ನ ಸಲ್ಲಿಸಿ
ಹಾ ಹೇಳಿ ಮತ್ತು ಮೇಲಾಗಿ ಒಂದು ಕಡೆ ಜ್ಞಾನಿಗಳ ಮಾತ ಹಿಂಗ ಹೇಳ್ತಾರಲ್ಲ,
ಹಾ ಏನ್ ಹೇಳ್ತಾರ ಗುರುಜಿಯವ್ರ ಮಾತ?
ಏನ್ ಹೇಳ್ತಾರಲ್ಲನ,
ಏನ್ರಿಪ್ಪ?
ಮುತ್ತಿನ ಬೆಲೆ ಮುತ್ತಗಾರನೇ ಬಲ್ಲತ್ತ.
ಹೌದಾ?
ಏನ್ ಹೇಳಿದ?
ನಾ ಹೇಳಂಗಿಲ್ಲ, ಮುಂಜಾನೆ ಹೇಳ್ತೀನಿ ಅದು.
ಅದು ನಿನಗೆ ಬರಂಗಿಲ್ಲ. ಮುತ್ತಿನ ಬೆಲೆ ಮುತ್ತಗಾರನೇ ಬಲ್ಲ, ಕತ್ತಿ ಕಾಯೋಕೆಂದು ತಿಳಿದಿಲ್ಲ ಅಂತ ಹೇಳಿದ್ರು.
ಹೌದಾ? ಹೌದೌದು, ಇದೇ ಮಾತು ಯಾಕಪ್ಪ?
ಎತ್ತಿಗೊಪ್ಪು ಕಾರಣ ಕರಿ ಕತ್ತಿಗೆಂದರೆ ಒಪ್ಪತ್ತೇನಂತ ಕೇಳಿದ್ರು ಅವರು.
ಏ ಅದಕ್ಕೆ ಗೊತ್ತರಿಪ್ಪ, ಅದು ಬರೇ ಲತ್ತಿನೇ ಹೊಡೆದ ಈಗ ಸಟಾನ್ ಸಟಾನ್ ಸಟಾನ್.
ಈ ಈ ಮಾತಿನ ತಾತ್ಪರ್ಯ ಹೆಂಗಂತ ಕೇಳಿದ್ರ, ಕರ್ನಾಟಕ ಮಹಾರಾಷ್ಟ್ರದೊಳಗೆ ಹೆಸರುವಾಸಿಯಾಗಿರ್ತಕ್ಕಂಥ ಈ ಸದ್ಯ ನೋಡ್ಲಿಕ್ಕೂ ಯೂಟ್ಯೂಬ್ದೊಳಗ ತಾವೆಲ್ಲರೂ ನೋಡಿರಿ.
ಹೆಂಗಪ್ಪ? ಹ್ಮ್
ಕಾಕಂಡಕಿ ಎತ್ತಿನ ಕರಿ, ಕಾಕಂಡಕಿ ಎತ್ತಿನ ಕರಿ ಒಳಗೆ ಹೆಂಗ ಐತೆ ಅಂತ ಕೇಳಿದ್ರ, ಒಂದು ನೆಟ್ಟಗನ ಹೋರಿ ಕಾಲಾಗ ಸುತ್ತ ಬಾಲಾಗ ಸುತ್ತ ಕೋಡ್ನ್ಯಾಗ ಸುತ್ತ ನೋಡಕ್ಕ ನೆಚ್ಚ ಬೆಳಗ ಹೋರಿ, ಬಿಳಿ ಹೋರಿನ ಒಂದು ಹಳ್ಳಕ್ಕ ಹೊಳೆಗೆ ಮತ್ತು ಮೇಲಾಗಿ ಬಾಯಿಗೊಯ್ದು ಜಳಕ ಮಾಡಿಸಿ ತಂದು ಬಾಸಿಂಗ ಕಟ್ಟಿ ನಾನಾ ತರ ಬಣ್ಣ ಹಚ್ಚಿ ಕರಿ ಹರಿದ್ರಂದ್ರ ಬಹಳ ಚಂದ ಕಾಣ್ತದ.
ಹೌದ್ ಹೆಂಗ್ರಿಪ್ಪ? ಹೌದಾ? ಹೌದಾ? ಬಹಳ ಸುಂದರ ಕಾಣ್ತದ.
ಜೀವನಕರ್ತ ಆ ಬಂಗಾರಂತ ಹೋರಿನ ಬಿಟ್ಟು ದೇವಿನಂತ ಕತ್ತಿಗೆ ತಂದು ಜಳಕ ಮಾಡಿಸಿ ಭಾಷೆ ಕಟ್ಟಿದ್ರು ಚಂದ ಕಾಣತ್ತನ್ರಿ.
ಏ ಅದಕ್ಕೆ ಚಂದ ಕಾಣ ಬರೀ ಅಂತ ಒದರದೆ ಕೂಣದ ನಾಚ್ ಹೊಡ್ಕೊತ.
ಇದು ಹೋರಿ ಹೋರಿನೇ,
ಹೋರಿ ಹೋರಿನೇ ಕತ್ತಿ ಕತ್ತಿನೇ ಹ್ಮ್.
ಕತ್ತಿ ಕತ್ತಿನೇ ಹೇಳಿದ್ರು ಅವರು.
ಏನಪ್ಪ?
ಯಾರು?
ಅತ್ತಿ.
ಅತ್ತಿ ಹೇಳಿದ್ರು.
ಹಾ.
ಯಾರ ನಮ್ಮ ಮಳೆ ಇವತ್ತ ಫಸ್ಟಿನ ಸಂದೆಗೆ ಬಂದ ಕೂಡಲೇ ಇಂಡಿ ತಾಲೂಕದಾಗ ಕಾರ್ಯಕ್ರಮ ಹೆಂಗ ಆಗ್ಬೇಕು ಅಂತ ಕೇಳಿದ್ರ ಬಹಳ ತಿಂಡಿಲಿಂದ ಹಾಡ್ಬೇಕು ಅಂತ ನಾ ಅಂದಿದ್ದ.
ತಲೆ ಕೆಟ್ಟದನು. ಹ್ಮ್. ಈ ಮಾತಿಗೆ ಏನ್ ಹೇಳ್ತಾರೆ ಅತ್ತಿ?
ಅತ್ತಿ ಅಂತ ಅದು ಕೋಳಿ ಅದಕ್ಕೆ ಏನ್ ಮಾಡಿ ತಿಳಿತದ ಏನಂತ ಅತ್ತಿ?
ಹೌದು. ಏನ್ರಿಪ್ಪ?
ತಿಂಡಿ ಅಂದ್ರೆ ಯಾವ್ದಂತ?
ತಿಂಡಿ ತಿಂಡಿ.
ಆ ತಿಂಡಿ ಯಾಕಂದಿನಿ, ಎದ್ರ ಸಲುವಾಗಿ ಅಂದಿನಿ, ಏನು ಉದ್ದೇಶಕ್ಕಾಗಿ ಅಂದಿನಿ.
ಹೌದು.
ಮತ್ತ ಮುಂದೆ ಕೂತಂತ ನಮ್ಮ ಹಿರಿಯರಿಗೆ ಎಲ್ಲರಿಗೆ ಗೊತ್ತಾಗ್ಯದ ನಿನ್ ಕೋಡಿ, ನಿನಗೇನು ಗೊತ್ತದ ನಾ ಹತ್ತೀನಿ.
ಹೌದು.
ಇದ್ರೊಳಗೆ ನಿನಗೆ ತಿಳ್ಕೊಳಕ್ ಬರಂಗಿಲ್ಲ ನೀವು.
ಇದ್ರ ಬಗ್ಗೆ ತಿಂಡಿ ಅನ್ನಲ್ಲ ಮದಗಡ ಮುತ್ಯಾರ ಮ್ಯಾಗ ತಿಂಡಿ ತಿಂಡಿ ಅಂತ ಪದ ಹಾಡಿದ್ರಪ್ಪ ಅತ್ತಿ.
ಅದನ್ನ ಯಾರಿಗೂ ಗೊತ್ತೇ ಇಲ್ಲ ನೋಡು. ಮೊದಲ ಮತ್ತೆ ಬರ್ದಿದ್ದು ಆ ಅಂಗಿ ಹಾಡಿದಲ್ಲ ಹಾಡಿದ ಹರಿದಲ್ಲ ಗುಂಡಿ ಅದು ಯಾರಿಗೂ ಕೂನಿಲ್ಲ.
ನೋಡ್ರಿ ಸರ, ನಮ್ದೊಂದ್ ಕೆಟ್ಟ ಹಾಡ ಹೆಂಗದ ಅಂಗಿ ಮ್ಯಾಗೆ.
ಇರ್ಲಿ ಎಲ್ಲನ ನಮ್ಮ ಅಪ್ಪ ದೇವರು ಎಲ್ಲ ಆ ಮಮ್ಮಿ ಮಧುವಣ ಮುತ್ಯಾರು ಸಂಗೊಳ್ಳಿ ಮುತ್ಯಾರು ಇದನ್ನ ಅಂಗಿ ಗುಂಡಿ ಗುಂಡಿ ಅನ್ಕೋತ ಗ್ಯಾಸೆಟ್ ಹಾಕಿ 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 ಸಾಕಾಗಿದೆ.
ಹ್ಮ್
ನೀ ಬೇರೆ ಬಂದ ಏನು ಹೊಸ ಪದ ಹಾಡ್ದಂಗ ಆಲಾಗತ್ತೆ ನೀನ್ ಮನ್ಸಿಗೆ.
ಹ್ಮ್.
ತಿಂಡಿ ತಿಂಡಿ ಅಂತ.
ಏನು ಚಂದ ಕಾಣಿಸ್ತದ ನನ್ನ ಅಂಗಿ, ಏನು ಚಂದ ಕಾಣಿಸ್ತದ ನನ್ನ ಅಂಗಿ, ಹುಡುಗಿ ಇದು ಕಡಿಸಿ ಬಿಟ್ಟಾಳಲ್ಲ ನಿಮ್ಮ ತಂಗಿ. ಏನ ಚಂದ ಕಾಣಿಸ್ತದ ಈ ಅಂಗಿ, ಹುಡುಗಿ ಇಲ್ಲಿ ಕಡಿಸಿ ಬಿಟ್ಟಾಳಲ್ಲೋ ನಿಮ್ಮ
ತಂಗಿ.
ಬಾಗೇವಾಡಿ ಸಂತ್ಯಾಗ ಬಾಳ ಮಂದಿ ಇದು ತಿಂಡಿಗೆ ಬಿದ್ದು ತಂದಿನಪ್ಪ ಈ ಅಂಗಿ. ತಿಂಡಿಗೆ ಬಿದ್ದು ತಂದಿನಪ್ಪ ಈ ಅಂಗಿ, ಹುಡುಗಿ ತಿಂಡಿಗೆ ಬಿದ್ದು ತಂದಿನಪ್ಪ ಈ ಅಂಗಿ, ಹುಡುಗಿ ಇಲ್ಲಿ ಕಡಿಸಿ ಬಿಟ್ಟಾಳಲ್ಲೋ ನಿಮ್ಮ ತಂಗಿ. ಏನ ಭಾರಿ.
ಏ ನೋಡು, ನಿನ್ನ ಮಟ್ಟ ಮನೆಯವ್ರ ಬಗ್ಗೆ ನೀ ಚಂದ ಅವ್ರ ಅಂಗಿ ಗುಂಡಿ ಆ ಏನು ಗುಂಡಿ ಏನ್ ಅಂಗಿ ಅಂತ ನೀವು ಹಾಡಿದ್ರ ನಮ್ಮ ಮಟ್ಟ ಮನೆ ಬಗ್ಗೆನೂ ಹಿಂಗ ನಮ್ ಸಿರ್ಸಪ್ಪ ಹಾಡಿ ಹಾಡು ಹಾಡ್ದವ್ರು.
ಅದಾವ. ಹೌದು.
ಇನ್ನ ಒಂದ್ ಹೇಳಿದ್ರು ಅವ್ರು.
ಏನಂತ?
ಏನ್ ಹೇಳಿದ್ರು?
ಹೌದು.
ಆ ಹಳೆ ಬಂದ ಕೂಡಲೇನೆ ತಿಂಡಿ ಅಂತ ಅಂದಾನೆ. ಯಾ ತಿಂಡಿ ಅಂತ ಕೇಳಿದ್ರು. ತಿಂಡಿ ಅಂದ್ರ ಬಾಯಿ ನೀನು ತಿಳಿಯದ ಏನು ಒಲಿಯದ ಅಂತ ಕೇಳಿದ್ರು. ನನ್ ಚಪಾತಿ ಅದ ಅಂತ ಕೇಳಿದ್ರು. ನನ್ ಚಪಾತಿ ಇಲ್ಲ ಬಲಿ.
ಹೌದು. ಏನಪ್ಪ ತಿಂದೆ ಬಂದಿದ್ದೇವು ನಿನ್ನ ಮಗಳ ಹಾಕಿ
ಚಪಾತಿ ಹಚ್ಕೊಂತಿರ್ತಾರ ಅದು ನನ್ನ ಬೆಲೆಕ ಮಾತಾಡಕ್ ಹೋಗ್ಬೇಡ್ರಿ.
ಹೌದಾ?
ಇನ್ನೊಂದು ಮಾತು ಹೇಳಿದ್ರು ಏನು, ನಮ್ಮ ಹಳೆಯಾಗ
ಏನಪ್ಪ? ಎನ್ನ
ಹಾ ನಮ್ಮ ಹಳೆಯಾಗ ಒಂದು ಪ್ರಶ್ನೆ ಕೇಳ್ತೀನಿ, ಆ ತಿಂಡಿ ಅಂದಿದ್ರೊಳಗೆ ಇದ್ರ ಉತ್ತರ ಹೇಳಿದ್ರು.
ಹೌದು.
ಉತ್ತರ ನಿನಗೆ ನಿನಗೆ ಎಷ್ಟ್ ಸರಿ ಹೇಳಿ ಅಂತ ನಾನು ಇದ್ರ ಉತ್ತರ ನಿನಗೆ ಎಷ್ಟ್ ಸರಿ ಹೇಳಿ ಅದಕ್ಕಲ್ಲೇ ಹೆಂಗಪ್ಪ ಗೊತ್ತನಿಲ್ಲ ಹೆಂಗ ಕೇಳು.
ಹಾ ಹಾ ಹೌದಾ? ಹೆಂಗಪ್ಪ ಹೇಳ್ರಿ ಹೇಳ್ರಿಪ್ಪ.
ಆ ಇನ್ನ ಹೊಸ್ತಾಗಿ ಲಗ್ನ ಆಗಿ ಗಂಡ ಹೆಂಡತಿ ತವ್ರ ಮನೆಯಿಂದ ಏನು ಗಂಡನ ಮನೆಯಿಂದ ತವ್ರ ಮನೆಗೆ ಹೊಂಟಾಳ ಮಗಳು.
ಮತ್ತೆ ಹೊಸದಾಗ ಹಳಿ ಆಗ್ತಾರ ಅವರು.
ಹ್ಯಾಂಗ ಗಂಡನ ಕರ್ಕೊಂಡು ತಾನ ತವ್ರ ಮನೆಗೆ ಹೊಂಟಾಳ ಹೆಣ್ಮಗಳು ಹೆಂಗ್ ಬರ್ತಾಳ?
ಹೇಳ್ರಿಪ್ಪ.
ಯಾಮಾವ ಚೈಲ
ಹೌದು ಹೌದು ಹೌದು.
ಯಾಮಾವ ಚೈಲ ಹುಸಿರ ಜೈಲ ಭಗತೈ ರಿಕ್ಷಾವಲ ಮನೆ ಭಗತೈ ರಿಕ್ಷಾವಲ ಆ ಭಗತೈ ರಿಕ್ಷಾವಲ. ಇದನ್ನ ಗಂಡ ಹೆಂಡತಿ ಹಿಂಗ ಬ್ಯಾಗ್ ತಿರ್ಸ್ಕೋತ ಹಿಂಗ ಹಾರ್ಕೋತ ಹೊಂಟ, ಇದು ಹಿಂದ ಗಂಡ ಸುಟ್ಕೆ ಸತ್ಕೊಂಡ್ ಹಾರ್ತದ.
ಅವ ಏನ್ ಹಾಡ್ತಾರೆ ಮೊಮ್ಮಗ?
ಮನಸ್ಸಿನೊಳಗೆ ಖಾಲಿ ನಿಮನದೊಳಗೆ ಇದ್ದರು ಆ ಮಲ್ಲಿಗೆ ಸಂಪಿಗೆ ಕರೆದೆ ಹೋದರು ನೀ ನನಗೆ ಓನಲ್ಲ ನಿನ್ನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಓನಲ್ಲ ನಾನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಖಾಲಿ ಖಾಲಿ ಹೌದು. ನೀನೆಲ್ಲ ನಾನೆಲ್ಲಿ. ಸರ
ಅತ್ತಿ ಅತ್ತಿ ಯಾರ ಪ್ರಶ್ನೆ ಕೇಳ ಗೊತ್ತದ ನೀವು?
ಹೆಂಗಪ್ಪ?
ಚಂಜಿ ಮಾಡಿ ಗಂಡ ಹೆಂಡತಿ ಲಗ್ನ ಆಗ್ಯದತ್ತ, ಮೂರು ಚಂಜಿಲೆ ಕೂಡ್ಯಾರತ್ತ, ಮುಂಜಾನೆ ಮಗನ ಹಾಡದಾರತ್ತ.
ಹ್ಮ್ ನೋಡ್ರಿ ಪ್ರಶ್ನೆ ಇದು ಕಾಯ್ದ ಬಾಪು.
ಏನ ನಮ್ಮ ಹೋಗಿದ್ರೆ ಚಲೋ, ನೀನು ಮತ್ತೊಬ್ರು ಯಾರು ಜಪ್ಪತ್ ಕಪಾಳಿ ಬಿಡ್ತಿದ್ರು.
ಸರ ಇದು ವಿನಾಯಕ ಹಾಡಿದ್ರಿ ನಾವು
ಆ ಇರ್ಲಿ, ಹೆಂಗ ಕೇಳಿದ್ರಿಲ್ಲ ನಾ ಅತ್ತಿ ಪ್ರಶ್ನೆ ಕೂತಾರ.
ಹೆಂಗಪ್ಪ? ನೋಡ್ರಿಪ್ಪ ಪಟ ಪಟ.
ನನ್ನ ತಿಳಿದ ಪ್ರಕಾರ ಸಂಜೆ ಮಾಡಿ ಲಗ್ನ ಆಗ್ಯದ, ಗಂಡ ಹೆಂಡತಿ ರಾತ್ರಿ ಬಾರಕ್ ಕೂಡ್ಯಾರ, ಮುಂಜಾನೆ ಹಾಡ್ದಾರಪ್ಪ ಅಂತಂದ್ರ ಆ ಶಾಜಿ ಮಲ್ಲಿಗೆ ಹೂವ ಸೂಜಿ ಮಲ್ಲಿಗೆ ಹೂವ, ಶಾಜಿ ಮಲ್ಲಿಗೆ ಹೂವ ಸೂಜಿ ಮಲ್ಲಿಗೆ ಹೂವ ಚಂತನ ಬಿಸಿಲಿಗೆ ಬಾಡ್ತದ, ಚಂತನ ಬಿಸಿಲಿಗೆ ಬಾಡ್ತದ, ರಾತ್ರಿ ಬಾರಕ್ಕ ಒಂದಕ್ಕ ಅರಳುತ್ತದ, ಮುಂಜಾನೆ ಹೋಗಿ ಪೂಜಾರಿ ಗುಡಿ ಪೂಜೆ ಮಾಡಕ್ ಕರ್ಕೊಂಡು ಬರ್ತಾನ.
ಹಾ ಯಾವಾದ್ರಿಪ್ಪ? ಹೌದು. ಹ್ಮ್ ಹೌದು ಹೌದು.
ಇದು ಹಾಡ್ಯಾದ ನಿನ್ನ ಪ್ರಶ್ನೆ ಕೂತ್ರ
ಹೌದಾ?
ವಾಹ್ಯದ ನೀ ಏನ್ ಭಾಳ ಶಾಣೆ ಇಲ್ಲತ್ತಿ.
ಇಷ್ಟೇ. ಹಾ ಏನು ಹುದ್ದೆನಿಲ್ಲವ ನೀವು.
ಅವ್ರಿಗೆ ಅಪ್ಪಣೆ ಮಾಡ್ರತ್ತ ಜಾನಪದ ಹಾಡು ಬರ್ದು ಚುರ್ಮುರಿ.
ಏನಂತ್ರಿ? ಇನ್ನೊಂದು ಮಾತು ಹೇಳಿದ್ರು ಅವರು, ನಮ್ಮ ಅತ್ತೆಯವ್ರು ಹೇಳಿದ್ರು.
ಏನ್ ಹೇಳಪ್ಪ ಅತ್ತಿ? ಹ್ಮ್
ಏನ್ ಹೇಳಿದ್ರು? ಅತ್ತಿದ ಯಾಕೆ ಇವತ್ತು ಬಾಯಿ ಒಂದ್ ಸ್ವಲ್ಪ ಓಟ ಆದಂಗ ಕಾಣಿಸ್ತದ.
ಮುಂದೆ ಬಂದಾರ ಯಾರಿಗ್ ಗೊತ್ತಿವತ್ತ
ಆ, ಇರ್ಲಿ. ಆ ಯಾಕಂದ್ರ ಅಮ್ಮ ಇವತ್ತು ಅಂತಕ್ಕಂಥ ಶಬ್ದ ಆ ಬರ್ಲಿ ಅತ್ತಿ, ನಿನ್ ಬಾಯಿಲೆ ಬರ್ಲಾರ ಮತ್ತೆ ಯಾರ ಬಾಯಿಲೆ ಬರ್ಬೇಕು?
ಇರ್ಲಿ. ಹೌದ್.
ಹೇಳಿದ್ರು ಅವರು. ಏನ್ ಹೇಳಿದ್ರು?
ಏನಪ್ಪ?
ಈಗಾಗಲೇ ನಮ್ಮ ಕಿವಿ ಮಾತ ಫೋನ್ ಮುಖಾಂತರ.
ನಮಗೆ ಹೇಳ್ಯಾರ, ಜಾನಪದಗಳನ್ನ ಹಾಡಬೇಡ್ರಿ, ಜಾನಪದದಿಂದ ನಮ್ಮ ಹಾಲು ಮತ್ತ ಅಂತಕ್ಕಂಥದ್ದು ಹದಗೇಳಕತ್ತದ ಅಂತಕ್ಕಂಥದ್ದು ನಮ್ಮ ಹಾಲು ಮತ್ತು ಮುಖಂಡರು ಹೇಳ್ಯಾರ ಅಂತ ಹೇಳಿದ್ರು ಅವ್ರು.
ಹ್ಮ್ ಹೇಳಿಪ್ಪ. ಹೌದು ಕೇಳಿಪ್ಪ.
ಯಾಕ್ರಿ ಕೇಳಿರ್ಲಿ ಎಲ್ಲರೂ? ಯೂಟ್ಯೂಬ್ನೊಳಗೆ ನಿಮ್ ಬಳಿ ದೊಡ್ಡ ದೊಡ್ಡ ಫೋನ್ ಇತ್ತಂದ್ರೆ ಹೊಡೆದು ನೋಡ್ರಿ. ಲಕ್ಷ್ಮಿ ಆತ್ತೀನಿ ಅಟ್ಟ ಪಾರಸಕ್ನಿ ಇದ್ರ ವಾರ ಸರ್ತಿ ಅಂದೊಳಗಿ ಕಾರ್ಯಕ್ರಮ ಇದ್ದಾಗ ಫಂಕ್ಷನ್ ಮುಗಿಸ್ಕೊಂಡೆ ಬಂದಿದ್ವಿ. ಆ ಜಾನಪದ ಬಿಟ್ಟಿನ ಅಂತೇಳಿ ಅಲ್ಲಿ ಕಮಿಟಿ ಅವ್ರಿಗೆ ಏನಾಯ್ತಪ್ಪ ಅಂತ ಕೇಳಿದ್ರೆ ಹಾಡಿಲ್ಲ ಅಲ್ಲಿ, ಅಲ್ಲಿ ಅಲ್ಲಿ ಹಾಡಿಲ್ಲ.
ಹಾ ಹಾ ಮುಂದ
ಮುಂದೆ ಎಂಟೇ ದಿನದಾಗ ನೀ ಜಾನಪದ ಹಾಡ್ಕೊತೆ ಬಂದಿ, ಅದನ್ನೂ ಪಾಲಿಸ್ದಿ, ಮತ್ತ ಎಂಟು ದಿನದಾಗ ಬಿಡಲ್ಲ ಅನ್ನೋದು ಏನ್ ಗ್ಯಾರಂಟಿ? ಇನ್ನ ಹೆಣ್ಮಕ್ಳು ಹೆಣ್ಮಕ್ಳು ಕೂಡಿ ಹಾಡಿರ್ತಕ್ಕಂಥ ಹಾಡುಗಳು ಹೆಂಗ ಗೊತ್ತನು?
ಹ್ಯಾಂಗ್ರಿಪ್ಪ?
ಹೆಂಗ ಹಾಡ್ತಾರ ಗೊತ್ತನು?
ಏನು ಅಂತವ್ರ
ಯಾಕರೆ ಮಾಡಿದ ನಿನ್ನ ಲವ್ವ ಮರಗಾಕತ್ತಾದ ನನ್ನ ಜೀವ. ಏನು ಎಲ್ಲನ ಈ ಮಾತು ನಮ್ ಹಿರಿಯರಿಗೆ, ಇಂಡಿ ತಾಲೂಕದವ್ರು ಹಿರಿಯರಿಗೆ ಯಾಕೆ ಹೇಳಕತ್ತೀನಿ ಅಂತ ಕೇಳಿದ್ರ, ಇದು ನಂದು ಮಾತ್ರ ತಪ್ಪಲ್ಲ.
ಏನ್ರಿಪ್ಪ? ಯಾಕಪ್ಪ? ಹೌದು.
ಏನು ನಮ್ ತಂಗಿ ನೀ ನಂದೇ ಸಿಟಿ ಬಂದಿಲ್ಲ, ಹೆಣ್ಣು ಮಕ್ಕಳ ಮೇಳಿವ್ ಏನು ದೊಡ್ಡ ದೊಡ್ಡ ಮೇಳ ಅದಾವ ನೋಡ್ರಿ.
ಹಾ ಹಾ
ಈಗ ಅತ್ತಿ ನೀನಗಂತ ನೀ ಸಿಟ್ಟಿ ತಿಳ್ಕೊಳಕ್ ಹೋಗ್ಬೇಡ.
ಹೌದು
ಹೆಣ್ಮಕ್ಳ ಮೇಳ ಎಂದ ಮಂದಿ ಹೋಗಿ ಕುಡ್ಲಿಕ್ಕಂತ ಜಾನಪದ ಹಾಡಕತ್ರ ಅವಾಗ ಹದಗೆಟ್ಟ ಹಾಡ ಹಾಡ್ತಿ.
ಹೌದಾ? ಏನ್ ಜಾನಪದ ಹಾಡುದು, ಏನ್ ಸಾಂಗ್ ಹಾಡುದು, ಏನ್ ಕುಣಿಯೋದು, ಇವೆಲ್ಲ ನೀವೇ ತಂದಿದ್ದೇವ
ಏಯ್ ಅವ್ರಂತಲ್ಲ, ಜಗತ್ತದೊಳಗೆ ಎಲ್ಲರೂ ಏನು ನಾ ಅವ್ರಿಗೆ ಇವ್ರಿಗೆ ಅಂತ ಹೆಸರು ಇಡಂಗಿಲ್ಲ.
ಹೆಣ್ಮಕ್ಳು ಅವ್ರಿಗೆಲ್ಲ ಎಲ್ಲಾರು ಎಲ್ಲ
ಗಂಡಸ್ ಮಕ್ಕಳಿಗೆ ಮೀರಿಸುವಂತ ಹೆಣ್ಮಕ್ಳು ಮಂದ್ಯ ಹೋಗಿ ಕುಳಿತು ಜಾನಪದ ಹಾಡಕತ್ರ ನೋಡ್ರಿ. ಅವಾಗೆ ಜಾನಪದ ಬಂದವ ಗಂಡಸ್ ಮಕ್ಳು ಏನ್ ಮಾಡ್ಬೇಕನ್ನೋದು ತಿಳಿದು.
ಹೌದ್.
ಪಿಂಟು ಸರ್, ಈಗ ಅವಿಗೆ ಒಂದು ವಿನಂತಿ ಅದು ಏನು, ಹಿಂದಿನ ರೂಲ್ಸ್ ಪಾಲಿಸ್ಬೇಕು ನೀವು ಹೊಂಟಿದೆವು.
ಏನಾಗೆ ಸರ? ಏನ? ಹೌದು.
ಅಫ್ಜಲ್ಪುರ್ ಪಿಂಟು ಮಾಸ್ತರ್ ದೋತ್ರ ಹಾಕೊಂಡು ಸ್ಟೇಜ್ ಮೇಲೆ ನಿಂತು ಹಾಡ್ತಾನ.
ಹಾ
ಮತ್ತ ನೀ ಹಿಂದಿನ ರೂಲ್ಸ್ ಕರೆ ಮಾಡೋದಿತ್ತಪ್ಪ ಅಂತಂದ್ರ ಆ ಚೂಡಿದಾರ ಗೌನ್ ಕಂಪ್ನಿ ತೆಗೆದು ಸೀರೆ ಹಾಕೊಂಡ್ ಬಂದು ಹಾಡು, ನಿನ್ನ ಕಾಲ್ ಹಿಡ್ಕೊಂಡು ನಾವು ಹಾಡಿಕೆ ಮಾಡಿ ಹೋಗ್ತೀವಿ.
ಹಾ ಇದು ಎಲ್ಲಿ ಏನು ಐಸಂಗ ಗ್ರಾಮದಾಗೆ ಸ್ಟಾರ್ಟಿಂಗ್ ಆಗ್ಬೇಕು, ಆಗ್ತದ ಆಗ್ತದ.
ಹಾ ಇವತ್ತಿಗೆ
ಆತಿ ಪಾಲಿಸ್ತಾರೆ. ಇಂಥ ವ್ಯವಸ್ಥೆ ಹೇಳಕತ್ತಿರೋ ಹ್ಞೂ ಅಂತ ಹಂಗೆ ಬರ್ತದ ಆತಿ. ಇರ್ಲಿ.
ಏನ್ರಿ?
ಹ್ಯಾಂಗ ತೇಜಿ ಇಳದು ಬೀರು, ತೇಜಿ ಇಳದು ಬೀರು ಹಿಡ್ಕೊಂಡ ವ್ಯಾಪ್ತ.
ಏ
ಅಕ್ಕನ ಕಾಲಿಗೆ ಬಿದ್ದ ಬಾಗಿ ಸಿಕ್ಕತ್ತ ಬಾಗಿ ಸಿಕ್ಕತ್ತ ಬಾಗಿ ಸಿಕ್ಕತ್ತ. ಅಕ್ಕನ ಕೆರಳ ಬಂದಂಗ ಇತ್ತು ಕೇತ, ಅಕ್ಕನ ಕರಳ ಬಂದಂಗ ಇತ್ತು ಕೇತ. ಆಶೀರ್ವಾದ ಮಾಡಿ ಆರೋಗ್ಯ ಅಕ್ಕ ಕಣ್ಣೀರ ಸುರಿಸುತ್ತ.